ಇವತ್ತು ನಮ್ಮ ತಂಡ ಬೆನ್ಕಾಪುರದಲ್ಲಿದೆ. ಇವತ್ತು ಆದಿತ್ಯವಾರ ಬೇರೆ, ಎಲ್ಲ ರೈತರು ತಮ್ಮ ತಮ್ಮ ಕೆಲಸಗಳನ್ನ ಮುಗಿಸ್ಕೊಂಡಿದ್ದಾರೆ. ವಿದ್ಯಾರ್ಥಿಗಳೆಲ್ಲ ಶಾಲಾ ಕಾಲೇಜುಗಳಿಗೆ ರೆಡಿ ಇದೆ. ಅವರು ಇಲ್ಲಿ ಕಟ್ಟೆಯಲ್ಲಿ ಕೂತಿದ್ದಾರೆ. ನಾವು ಅವ್ರನ್ನ ಇವಾಗ ನಮ್ಮ ಸಿದ್ದಾರ್ಥ್ ಸಿಂಗ್ರವರ ಹುಟ್ಟುಹಬ್ಬದ ವಿಶೇಷವಾಗಿರ್ತಕ್ಕಂಥ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್ ಸಿಂಗ್ ಒಂದು ಸಂಚಿಕೆಯ ಅಭಿಪ್ರಾಯ ಅನಿಸಿಕೆಗಳನ್ನು ಕೇಳೋಣ ಬನ್ನಿ. ಇವತ್ತು ಬೆನ್ಕಾಪುರದ ಮುಖಂಡರಾಗಿರ್ತಕ್ಕಂಥ ಚಾಂದ್ ಬಾಷಾ ಅಣ್ಣನವರು ನಮ್ಮ ಜೊತೆಯಲ್ಲಿದ್ದಾರೆ. ಅಣ್ಣ ನಮಸ್ಕಾರ ನಿಮಗೆ.
ನಮಸ್ಕಾರ.
ಇವತ್ತು ನಾವು ಈ ಒಂದು ಬೆನಕಾಪುರ ಗ್ರಾಮಕ್ಕೆ ಬಂದು ನಿಮ್ಮನ್ನು ಮಾತಾಡಿಸ್ತಕ್ಕಂಥ ಉದ್ದೇಶ ಇಷ್ಟೇ. ಆಗಸ್ಟ್ 10ನೇ ತಾರೀಕು ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಸಿದ್ದಾರ್ಥ್ ಸಿಂಗ್ರವರು ತಮ್ಮ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಆನಂದ್_ಸಿಂಗ್ ಆರ್ಮಿ ಅಂತಕ್ಕಂಥ ಒಂದು ತಂಡ ಇಡೀ ಹೊಸಪೇಟೆಯಾದ್ಯಂತ ಸಂಚಾರ ಮಾಡಿಕೊಂಡು ಎಲ್ಲ ಜನರ ಕಡೆ ಒಂದೊಂದು ಅಭಿಪ್ರಾಯ ಸಂಗ್ರಹಿಸ್ತಾ ಇದೆ. ಆ ಅಭಿಪ್ರಾಯ ಸಂಗ್ರಹಣೆಯಲ್ಲಿ ಇವತ್ತಿನ ದಿವಸ ನಮ್ಮ ತಂಡ ನಿಮ್ಮ ಊರಿಗೆ ಬಂದಿದೆ, ನಿಮ್ಮನ್ನು ಮಾತಾಡಿಸ್ತಾ ಇದ್ದೀವಿ. ಈಗ ನಮ್ಮ ಒಂದು ಪ್ರಶ್ನೆ, ಆನಂದ್ ಸಿಂಗ್ರವರು 15 ವರ್ಷಗಳ ಕಾಲ 4 ಬಾರಿ ಶಾಸಕರಾಗಿ, 2 ಬಾರಿ ಸಚಿವರಾಗಿ ಈ ಒಂದು ಕ್ಷೇತ್ರಕ್ಕೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದಿದೆ.
ಹ್ಞೂ ಸರ್. ಹೌದು ರೀ.
ಅಂಥ ಕೆಲಸ ಕಾರ್ಯಗಳು ಅಂತ ಬಂದಾಗ ಬೆನಕಾಪುರ ಗ್ರಾಮಕ್ಕೆ ಏನೆಲ್ಲ ಒಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಏನಂತೀರ ಚಾಂದ್ ಬಾಷಾ?
ಹೌದು. ಸರ್, ಸಿದ್ದಾರ್ಥ್ ಸಾರ್ದು ಹುಟ್ಟಿದಬ್ಬ ಶುಭಾಶಯಗಳು. ಆಗಸ್ಟ್ 10ಕ್ಕೆ ನಾವು ಇಲ್ಲಿ ಊರು ಹಿರಿಯರು, ಗ್ರಾಮಸ್ಥರು, ನಂಬರು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಊರಿನ ಹಿರಿಯರಾಗಿರ್ಬೋದು, ಹಿಂದಕ್ಕೆ 3 ಬಾರಿ ಶಾಸಕರಾಗಿದ್ದರು ಅವರ ತಂದೆಯವರು, ಯಾರು MLA Saheb Anand Singh ಸಾರು. ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ನಮ್ಮ ಹೊಸಪೇಟೆಯಾಗ ವಲಸಾಗಿತ್ತು ಹೊಸಪೇಟೆ. ಅವರು 2 ಬಾರಿ ಮಿನಿಸ್ಟ್ರ್ ಆದರು, 3 ಬಾರಿ MLA ಆದರು. ಅಷ್ಟು ಸಾಕಷ್ಟು ಕೆಲಸ ಮಾಡಿ ಬೆಕ್ಕದಂಗೆ ಅಭಿವೃದ್ಧಿ ಮಾಡ್ಯಾರ. ಏನು ಮಾಡಿದರು ಆನಂದ್_ಸಿಂಗ್ ಸಾರು, ಮಗನ್ನ ಬಿಟ್ಟರು ಸಿದ್ದಾರ್ಥ್ ಸಾರನ್ನ. ಆವಾಗ ಅವರು ಸಿದ್ದಾರ್ಥ್ ಸಾರು ಎಲ್ಲ ಗ್ರಾಮೋತ್ಸವ ಮಾಡಿದರು, ಊರೂರಿಗೆ ಹೋಗಿ ಜನರದು ಕಷ್ಟ ಸುಖ ಕೇಳಿದರು. ಜನರದು ಏನಂಬೋದು, ಈ ಸ್ಕೂಲಾಗ ಟೇಬಲ್ ಇಲ್ಲ ಅಂದರೆ, ಚೇರ್ ಇಲ್ಲ ಅಂದರೆ, ಮೈಕ್ ಇಲ್ಲ ಅಂದರೆ ಎಲ್ಲ ಕೊಡಿಸಿದರು. ಆಮೇಲೆ ಸಂಘ ಸಂಸ್ಥೆಗಳಿಗೆ ಭಜನೆ ಕೊಡಿಸಿದರು. ಆಮೇಲೆ ಮತ್ತೆ ಇನ್ನೊಂದು ಲೈಟ್ಗಳು ಬೇಕಂದ್ರೆ ಲೈಟ್ಗಳು, ಕಂಬ ಬೇಕಂದರೆ ಕಂಬಗಳು, ಸಾಕಷ್ಟು ಕೆಲಸ ಮಾಡಿದರು. ಈ ಸ್ಕೂಲ್ ಬಿಲ್ಡಿಂಗ್ ಕಟ್ಟಿಸಿದ್ರು, ಎಲ್ಲ ಭಾಳ ಅಭಿವೃದ್ಧಿ ಮಾಡಿದರು. ಆದರೆ ಮೊನ್ನೆ ಏನು ಮಾಡಿದ್ರು, ಸ್ವಲ್ಪ ಮನಸ್ಸು ಭಾಳ ನೋವಾಯ್ತು. ಅವರು ಸ್ವಲ್ಪರಾಗ ಹೋಗಿಬಿಟ್ರು. ಅವರು ಯಾಕೆ ಸೋತರ ಕಾರಣಕ್ಕೆ ಗೊತ್ತಾಗಲಿಲ್ಲ. ಜನರು ಏನು ತೀರ್ಮಾನ ಮಾಡಿದ್ರೋ ಗೊತ್ತಾಗಲಿಲ್ಲ. ಜನರು ಸ್ವಲ್ಪ ಮನಸ್ಸಿನಾಗ ಇಟ್ಕೊಂಡು ಅವ್ರನ್ನ ಸ್ವಲ್ಪ ಆರಿಸಿ ತಂದಿದ್ರೆ ಇನ್ನೂ ಅಭಿವೃದ್ಧಿ ಇನ್ನೂ ಮುಂದೆ ಒಳ್ಳೆ ಬಂಗಾರ ಆದಂಗೆ ಆಕತ್ತು ಊರು. ಆದ್ರೆ ಅಲ್ಲಿಗೆ ಈಗ ಅವರು ಮಾಡಿ ಹೋಗಿ ಪೂಜೆ ಮಾಡಿದ್ದು ಕೆಲಸಗಳು ಈಗ ಅರ್ಧಕ್ಕರ್ಧ ನಿಂತು ಬಿಟ್ಟಾವ. ಕೇಳಿದರೆ ಅಮೌಂಟ್ ಇಲ್ಲ, ಫಂಡ್ ಇಲ್ಲ ಅಂತ ಹೇಳ್ತಿದ್ರ. ನಮ್ಮ ಕೆನಾಲ್ ಬ್ರಿಡ್ಜ್ ಆಗಿರ್ಬೋದು, ರೋಡ್ಗಳಾಗಿರ್ಬೋದು, ಅರ್ಧ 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 ರೋಡು ಕಿತ್ತಾರ, ಅಲ್ಲಿಗೆ ನಿಂತವ.
ಈಗ ಫಂಡಿಂದ ಹೇಳ್ತಾ ಇದಾರೆ. ಈಗ ಮುಂದೆ ಸರ್ಕಾರ ಇದು ಏನು ಮಾಡ್ತಾ ಇಲ್ಲ. ಮುಂದೆ ಇನ್ನು 4 ವರ್ಷ ಆದಮೇಲೆ ಮುಂದೆ ಅವ್ರು ಏನಾನ ಎಲೆಕ್ಷನ್ಗೆ ನಮ್ಮ ಸಿದ್ಧಾರ್ಥ್ ಸಾರ್ ಬಂದರೆ ಎಲ್ಲರೂ ಸೇರಿ ಕೈ ಜೋಡಿಸಿ ಅವ್ರನ್ನ ಆರಿಸಿ MLA ಆಗಿ ಆರಿಸಿ ತರ್ಬೇಕಂತಂದೇಳಿ ನಾನು ಒಂದೆರಡು ಮಾತು ಕೇಳ್ಕೊಂತ ಇದ್ದೀನಿ.
ಈಗ ನಮ್ಮ ಜೊತೆ ಬೆನಕಾಪುರದ ಮತ್ತೋರ್ವ ಮುಖಂಡರು ರಾಮಣ್ಣವರು, ಇವರು ಧರ್ಮಪತ್ನಿ, ನಮ್ಮ ನಾಗನಹಳ್ಳಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಕೂಡ ಆಗಿರ್ತಕ್ಕಂಥದ್ದು.
ನಮ್ಮ ಹೆಸರು ಸೊಸೆ ಸೊಸೆ.
ಸೊ ಇವಾಗ ನಮ್ಮ ರಾಮಣ್ಣವ್ರು ನಮ್ಮ ಜೊತೆಗಿದ್ದಾರೆ. ಮೊದಲಿಗೆ ರಾಮಣ್ಣವ್ರು ನಮಸ್ಕಾರ.
ನಮಸ್ತೆ ನಮಸ್ತೆ.
ಅಣ್ಣ, ಈಗ ನಾವು ನಿಮಗೆ ನೇರವಾಗಿ ವಿಚಾರಕ್ಕೆ ಬರ್ತೀವಿ. ನಮ್ಮ ಸಿದ್ದಾರ್ಥ್_ಸಿಂಗ್ ಸರ್ ಅವರು ಆಗಸ್ಟ್ ತಿಂಗಳಲ್ಲಿ ತಮ್ಮ ಬರ್ತ್ಡೇನ ಮಾಡ್ಕೊಳ್ತಾ ಇದ್ದಾರೆ, ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ.
ಹ್ಞೂ ಸರ್,
ಆ ಸಂದರ್ಭದಲ್ಲಿ ಬೆನಕಾಪುರ ಗ್ರಾಮಕ್ಕೆ ನಾವು ಬಂದಿದ್ದೀವಿ, ಎಲ್ಲ ಗ್ರಾಮಗಳನ್ನ ಸುತ್ತಾಡಿಕೊಂಡು.
ಹೌದು ಸರ್,
ಈಗ ನಾವು ನಿಮಗೆ ಕೇಳ್ತಕ್ಕಂಥದ್ದು, ನೀವು ಎರಡು ರೀತಿಯಲ್ಲಿ ನೋಡಿದ್ದೀರಾ. ಒಂದು ಆನಂದ್ ಸಿಂಗ್ರವರು ಶಾಸಕರಾಗಿ ಸಚಿವರಾಗಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಮತ್ತು ಸಿದ್ದಾರ್ಥ್_ಸಿಂಗ್ರವರು ನಿಮ್ಮ ಗ್ರಾಮಗಳಿಗೆ ಗ್ರಾಮವಾಸ ಜನರ ವಿಶ್ವಾಸ ಅಂತ ಬಂದಾಗ ಹಲವಾರು ವಿಚಾರಗಳು ಮಾಡಿದ್ದಾರೆ.
ಹ್ಞೂ ಸರ್.
ಈ ಎರಡು ವಿಚಾರಗಳ ಸೇರಿಸಿ ಹೇಳೋದಾದರೆ, ಆನಂದ್ ಸಿಂಗ್ರವ್ರನ್ನ ನೀವೊಬ್ಬ ಸಚಿವರಾಗಿ ಶಾಸಕರಾಗಿ ಆಗಿನ ದಿವಸಗಳಲ್ಲಿ ಕಂಡಿರ್ತಕ್ಕಂಥದ್ದು, ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿಗಳ ಬಗ್ಗೆ ಕೇಳಿದಾಗ ಏನು ಹೇಳ್ತೀರಣ್ಣ?
ಸರ್, ಅವರು ಇವತ್ತಿನ ದಿವಸ ಆನಂದ್ ಸಿಂಗ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಇತಿಹಾಸ ಪುಟಗಳೇ ಸಾಲದು. ಅವ್ರು ಮಾಡಿರ್ತಕ್ಕಂಥ ವಿಜಯನಗರ ಜಿಲ್ಲೆಗೆ ಅವ್ರು ಪಟ್ಟಿರ್ತಕ್ಕಂಥ ಶ್ರಮ, ಅವ್ರು ಪಟ್ಟಿರ್ತಕ್ಕಂಥ ಕಷ್ಟ ಎಷ್ಟು ನಮ್ಮ ವಿಜಯನಗರ ಜಿಲ್ಲೆಗೆ ಯಾರೇ ಶಾಸಕರಾದರೂ ವಿಜಯನಗರ ಜಿಲ್ಲೆ ಮಾಡೋಕ್ಕಾಗಲಿಲ್ಲ. ಅವರು ರಾಮಬಾಣ ಹೆಂಗೆ ಬಾಣ ಇಟ್ಟು ಗುರಿ ಹೊಡಿತಾರೆ ಹಂಗೆ ಅಲ್ಲಿ ವಿಧಾನಸೌಧದಲ್ಲಿ ಒಂದು ನಮ್ಮ ಜಿಲ್ಲೆಗೆ ವಿಜಯನಗರ ಜಿಲ್ಲೆ ಆಗಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪ ಸರ್ ಇದ್ದಾಗ ಅವ್ರನ್ನ ಬೇಡಿಕೆಂದು ನಮ್ಮ ಹೊಸಪೇಟೆಗೆ ವಿಜಯನಗರ ಜಿಲ್ಲೆ ಕೊಡಬೇಕು ನೀವು ಅಂತಂದೇಳಿ ವಿಜಯನಗರ ಜಿಲ್ಲೆ ತಗೊಂಬಂದು ಮಾಡಿಬಿಟ್ಟು, ಆಮೇಲೆ ವಿಜಯನಗರ ಜಿಲ್ಲೆನ ಹೊಸಪೇಟೆ ಜನ ಸುತ್ತಮುತ್ತಲಿ ಜನ ತಿರುಗಿ ನೋಡಾಗ ಮಾಡಿದ್ದಾರೆ. ಇವತ್ತಿನ ದಿನದಲ್ಲಿ ಒಂದು ರೋಡ್ ಆಗಿರ್ಬೋದು, ಒಂದು ಚರಂಡಿ ಆಗಿರ್ಬೋದು, ಒಂದು ವಿದ್ಯುತ್ ಕಂಬಗಳಾಗಿರ್ಬೋದು, ಆಮೇಲೆ ಅವ್ರು ಮಾಡ್ತಕ್ಕಂಥ ಕಾಮಗಾರಿಗಳು, ಅನಂತ ಗುಡಿ ರೈಲ್ವೆ ಟ್ರ್ಯಾಕ್ ಬ್ರಿಡ್ಜಿಂದು ಭೂಮಿ ಪೂಜೆ ಮಾಡಿ ಅವರು ಸಚಿವರಿದ್ದಾಗೆ ಭೂಮಿ ಪೂಜೆ ಮಾಡಿ ಅದನ್ನು ಕಾಮಗಾರಿ ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದರು. ಅವತ್ತಿನ ದಿವಸ ಅದೇನೋ ದೇವರ ಅನುಗ್ರಹ, ಅವರು ಅವತ್ತು ಸೋತಾದರು. ಅದು ಏನು ಮಾಡಿ ಆನಂದ್ ಸಿಂಗ್ ಸರ್ ಏನು ಮಾಡಿದರು, ಆ ಕಾಮಗಾರಿ ಅಲ್ಲಿಗೆ ನಿಂತ್ಕೊಂಡು ಅರ್ಧಕ್ಕೆ ನಿಂತೋಯ್ತು. ಆಮೇಲೆ ನಮ್ಮ ನಾಗೇನಹಳ್ಳಿ ಕ್ಯಾನಲ್ ಬ್ರಿಡ್ಜು ಅದು ಪೂರ್ತಿ ಲೆವೆಲ್ ಮಟ್ಟಿಗೆ ತಂದಿದ್ರು. ಏನು ಮ್ಯಾಲೆ ಬರೀ ರ್ಯಾಂಪ್ ಹಾಕಿ ಮಾಡಿದ್ರು. ಇವತ್ತು ನಮ್ಮ ನಾಗೇನಹಳ್ಳಿ ಜನಗಳಿಗೆ, ಸುತ್ತಮುತ್ತ ಓಡಾಡ್ತಕ್ಕಂಥ ಹಳ್ಳಿ ಜನಗಳಿಗೆ, ಆಮೇಲೆ ಸ್ಕೂಲ್ ಬಸ್ಗಳಿಗೆ ಆಗಲಿ, ಆಮೇಲೆ ಆ್ಯಂಬುಲೆನ್ಸ್ ಆಗಲಿ, ಏನೇ ಆಗಲಿ ರಾತ್ರಿ ಸಮಯದಲ್ಲಿ ಭಾಳ ತೊಂದರೆ ಆಗ್ತಿತ್ತು. ಅದನ್ನು ಮಾಡ್ಬೇಕಂತೇಳಿ ಭಾಳ ಪಣ ತೊಟ್ಕೊಂಡು ಅವ್ರು ಹಾಕಿದ್ರು. ಆ ಕಾಮಗಾರಿಗಳು ಅಲ್ಲಿಗೆ ನಿಂತೋದ್ರು ಅವು. ಆಮೇಲೆ ನಮ್ಮ ಬೆನಕಾಪುರ ಗ್ರಾಮಕ್ಕೆ ಮಾನ್ಯ ಆನಂದ್_ಸಿಂಗ್ ಸರ್ ಅವರು ಒಂದು ದೇವಸ್ಥಾನದ ಗೋಪುರನ ಇಷ್ಟು ವರ್ಷ ಯಾರು MLAಗಳು ಮಾಡಿಕೊಡೋಕ್ಕಾಗಲಿಲ್ಲ ಕೇಳಿದಂಥದ್ದನ್ನ. ಅವರು ನಮ್ಮೂರು ಜಾತ್ರೆ ಇದೆ, ಆ ಜಾತ್ರೆ ಒಳಗೆ ನಮಗೆ ದೇವಸ್ಥಾನ ಮಾಡಿಕೊಡ್ಬೇಕು ಸರ್ ಅಂತ ಕೇಳಿದ್ವಿ. ಅವರು ಇಮಿಡಿಯೇಟ್ಲಿ ಸ್ಯಾಂಕ್ಷನ್ ಮಾಡಿ ನಮ್ಮ ಆಂಜನೇಯನ ಗುಡಿಗೆ ಗೋಪುರವನ್ನು ನಿರ್ಮಾಣ ಮಾಡಿದರು. ಆಮೇಲೆ ಮತ್ತೆ ಗೋಪುರ ನಿರ್ಮಾಣ ಮಾಡಿದ ತಕ್ಷಣ ನಾವು ಸರ್ ಬರೀ ಗೋಪುರ ಒಂದ ಮಾಡಿದ್ರಿ, ನಮಗೆ 3 ಕಳಸ ಕೊಡ್ಸ್ರಿ ಸರ್ ಅಂತಂದೇಳಿ ಊರಿನ ಮುಖಂಡರೇ ಎಲ್ಲ ಸಿದ್ದಾರ್ಥ್_ಸಿಂಗ್ ಸರ್ ದಣಿ ತಗ ಹೋದಾಗ ನಾವೆಲ್ಲರೂ ಕುಂತ್ಕೊಂಡು ಕೇಳಿದ್ವಿ. ಸಿದ್ದಾರ್ಥ್_ಸಿಂಗ್ ದಣಿ ನಮ್ಮೂರಿಗೆ ಮತ್ತು ಕಳಸನೂ ಕೊಟ್ಟು ಆಮೇಲೆ ಅನ್ನದಾನಕ್ಕಂತೇಳಿ 50,000 ರೂಪಾಯಿ ದುಡ್ಡನ್ನು ಕೊಟ್ಟಿದ್ರು. ಆಮೇಲೆ ಶ್ರೀ ದುರ್ಗಾದೇವಿ ಮಹಾನವಮಿ ದಿವಸ ಪಲ್ಲಕ್ಕಿ ಮುಡಿಯೋದಕ್ಕೆ ತೊಟ್ಲ ಇದು ಪಲ್ಲಕ್ಕಿ ಇದ್ದಿದ್ದಿಲ್ಲ. ಮುನ್ನ ಸಾರ್ ಇದ್ದಾಗ ಅವಾಗ ಮುನ್ನ ಸಾರು ನಾವೆಲ್ಲ ಕೇಳ್ಕೊಂಡ್ವಿ, ಸರ್ ನಮ್ಮೂರಲ್ಲಿ ಈ ಥರ ಆಗಿದೆ, ಪಲ್ಲಕ್ಕಿ ಇಲ್ಲ, ನಮಗೆ ಪಲ್ಲಕ್ಕಿ ಮಾಡಿಸ್ಕೊಡ್ರಿ ಅಂತೇಳಿ. ಹಂಗೆ ಆಗ್ಬೇಕದಿಂದ ಒಂದು ತಿಂಗಳು 2 ತಿಂಗಳೊಳಗೆ ನಮಗೆ ಹೊಸ ಪಲ್ಲಕ್ಕಿನ ಮಾಡಿಸ್ಕೊಟ್ರು. ಅವ್ರ ಸೇವೆ ನಮ್ಮ ಬೆನಕಾಪುರ ಜನ ಆಗಲಿ ಯಾರಾಗಲಿ ಇವತ್ತಿನವರೆಗೂ ಸಿದ್ದಾರ್ಥ್_ಸಿಂಗ್ ಸೇವೆ ಆಗಲಿ ಆನಂದ್_ಸಿಂಗ್ ಸೇವೆ ಆಗಲಿ ಯಾರೂ ಮರೆಯೋಕ್ಕಾಗಲ್ಲ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳುತ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಇಡೀ ಬೆನಕಾಪುರ ಗ್ರಾಮದ ಎಲ್ಲ ಜನರು ನಮ್ಮ ಯುವ ನಾಯಕ ಸಿದ್ದಾರ್ಥ್_ಸಿಂಗ್ ಅವರು ಮತ್ತೆ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಅವರು ಎಲೆಕ್ಷನಿಗೆ ನಿಂತ್ಕೊಳ್ಳಿ, ನಾವೆಲ್ಲರೂ ಕೈ ಜೋಡಿಸಿ ಅವ್ರನ್ನ ಬಹುಮತದಿಂದ ಆರಿಸಿ ತರಿಸ್ತೀವಿ ಅಂತೇಳಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಜಯನಗರ.
ನಮ್ಮ ಜೊತೆ ಬೆನಕಾಪುರ ಗ್ರಾಮದ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಮಹೇಶ್ ಅಣ್ಣನವರಿದ್ದಾರೆ. ಅವ್ರನ್ನೂ ಕೂಡ ನಾವು ಮಾತಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ನಮಸ್ಕಾರ ಮಹೇಶ್ ಅಣ್ಣ ನಿಮಗೆ.
ಹಾಂ, ನಮಸ್ಕಾರ ಸರ್.
ಈಗ ನಾವು ನಮ್ಮ ಟೀಮ್ ಬಂದಿರತಕ್ಕಂಥ ಉದ್ದೇಶ ನಿಮಗೆಲ್ಲ ಗುರ್ತಾಗಿದೆ.
ಹೌದು ಸರ್.
ಈಗ ನಾವು ನಿಮ್ಮ ಬೆನಕಾಪುರ ಗ್ರಾಮಕ್ಕಂತ ಬಂದಾಗ ಸಿದ್ದಾರ್ಥ್_ಸಿಂಗ್ರವರು ಗ್ರಾಮವಾಸ ಜನರ ವಿಶ್ವಾಸ ಅಂತ ಹೇಳಿ ನಿಮ್ಮ ಗ್ರಾಮದಲ್ಲೂ ಕೂಡ ವಾಸ್ತವ್ಯವನ್ನು ಹೂಡಿರ್ತಕ್ಕಂಥದ್ದು ನೋಡಿದ್ದೀವಿ. ಆ ಸಂದರ್ಭದಲ್ಲಿ ನಿಮ್ಮ ಗ್ರಾಮಕ್ಕೆ, ನಿಮ್ಮ ಗ್ರಾಮದ ಜನರ ಸಮಸ್ಯೆಗಳಿಗೆ ಯಾವ ರೀತಿಯಲ್ಲಿ ಸ್ಪಂದಿಸಿದ್ರು, ಅವ್ರು ಮಾಡಿರ್ತಕ್ಕಂಥ ಜನೋಪಯೋಗಿ ಸಮಾಜ ಸೇವೆಗಳ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಣ್ಣ?
ಹೌದು ಸರ್. ಸಿದ್ದಾರ್ಥ್_ಸಿಂಗ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮಗೆ ಸಿದ್ದಾರ್ಥ್_ಸಿಂಗು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಶಾಲೆ ಒಳಗೆ ಹುಡುಗರಿಗೆ ನೀರು ಕುಡಿಯೋಕೆ ಇದ್ದಿಲ್ಲ. ಆದಷ್ಟು ಬೇಗ ಸರ್ ಹಿಂಗೆ ಹಿಂಗೆ ಹುಡುಗರಿಗೆ ಶಾಲೆ ಒಳಗೆ ನೀರು ಕುಡಿಯೋಕೆ ಇದ್ದಿಲ್ಲ, ಆದಷ್ಟು ಒಂದು ಬೋರ್ ಹಾಕ್ಸ್ಕೊಡ್ರಿ ಅಂದರೆ ಇಮ್ಡಿಯೇಟ್ಲಿ ತಂದು ಬೋರ್ ಹಾಕ್ಸ್ಕೊಟ್ಟಿದ್ದಾರೆ. ಇಮ್ಡಿಯೇಟ್ಲಿ ನೀರು ಬಿದ್ದ ತಕ್ಷಣ ಮೋಟ್ರ್ ತಂದು ಮೋಟ್ರ್ ಇಳಿಸಿ ನೀರು ಹೋಗಿಸಿ ಸರ್ ಭಾರಿ ಒಳ್ಳೆ ಕೆಲಸ ಮಾಡ್ಯಾರ. ಅವರು ಮುಂದಾದರೂ ನಿಂತರು ಕೂಡ ಅತಿ ಬಹುಮತದಿಂದ ಗೆಲ್ಬೇಕಂತ ನನ್ನ ಪ್ರಾರ್ಥನೆ. ಬೇರೆ ಅವರು ಗೆದ್ದು ಮುಂದೆ ಕೆಲಸ ಮಾಡಲಂತ ನನ್ನ ಆಜ್ಞೆ ಸರ್.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಬೆನಕಾಪುರದ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಮಂಜಣ್ಣವರಿದ್ದಾರೆ. ಅವ್ರನ್ನೂ ಕೂಡ ನಾವು ಈ ಸಂದರ್ಭದಲ್ಲಿ ಮಾತಾಡ್ಸೋಣ. ಮಂಜಣ್ಣ, ಈಗ ನಾವು ಬಂದಿರತಕ್ಕಂಥ ಉದ್ದೇಶ ಅಂತ ತಮ್ಗೆ ಗುರ್ತಿದೆ ಸಿದ್ದಾರ್ಥ್_ಸಿಂಗ್.
ಗೊತ್ತಿದೆ.
ಈಗ ನೀವು ಕೂಡ ಭಾಳಷ್ಟು ಹತ್ತಿರದಿಂದ ನೋಡಿರ್ತಕ್ಕಂಥದ್ದು ಸಿದ್ದಾರ್ಥ್_ಸಿಂಗ್ ರವರನ್ನ. ಅವ್ರು ನಿಮ್ಮ ಗ್ರಾಮಕ್ಕೆ ಬಂದಾಗ, ನೀವು ಹೊಸಪೇಟೆಗೆ ಬಂದಾಗ ಕಚೇರಿಗಳಲ್ಲಿರ್ಬೋದು ಮಾತಾಡಿದಾಗ ನಿಮ್ಮ ಒಡನಾಟ ಹೆಂಗಿತ್ತು, ಅವರ ಒಂದು ಸಮಾಜಮುಖಿ ಕಾರ್ಯಗಳ ಬಗ್ಗೆ.
ಹೌದೌದು ಹೌದೌದು. ನಾವು 2008ರಲ್ಲಿ ಆನಂದ್ ಸಿಂಗ್ರವರು ಎಂಟ್ರಿ ಆದರು BJP. ನಾವು ಯಾವಾಗಲೂ 2008ರಲ್ಲಿ ಆನಂದ್ ಸಿಂಗ್ ಸರ್ ಅವರಿಗೆ ನಾವು ಓಟ್ ಹಾಕ್ಯಂತ ಬಂದು ಈ ಸಾರಿನೂ ಮಾಡಿದ್ವಿ. ಆದರೂ ಕಾರಣಾಂತರಗಳಿಂದ ಸೋತರು ಅವರು. ಸೋಲಬಾರ್ದು, ಸೋಲಂಬುದು ಇದ್ದಿಲ್ಲ. ಅದು ಯಾರ ಕೈಗೆ ಏನೈತೆ ಮಾಡೋದು ಆಗಲಿಲ್ಲ. ನಾವು ಗೆಲ್ಲಿತ ಅನ್ನೋದು ಭಾಳ ಆಸೆ ಇತ್ತು. ಯುವ ನಾಯಕ, ದಾನ ಧರ್ಮಗಳಲ್ಲಿ ಎತ್ತಿದ ಕೈ ಅವರು. ಅದೇ ಅದು ಅದ್ರ ಸಲುವಾಗಿ ಯಾಕೆ ಗೆಲ್ಲಬೇಕಾಯ್ತು, ಕಾರಣಾಂತರ ಬರಲಿಲ್ಲ. ಇರಲಿ, ಅವ್ರಿಗೆ ಮುಂದಾದ್ರೂ 2028ರಲ್ಲಿ ನಿಲ್ಲೋ ಅವಕಾಶ ಇತ್ತಂದ್ರೂ ಮುಂದೆ ಗೆಲ್ಲೋದು ಐತಿ ಅವ್ರಿಗಿನ್ನ ಯೌವನಿದೆ, ಬರ್ಬೋದು. ಆದರೂ ಒಳ್ಳೆ ಕೆಲಸ ಮಾಡ್ಯಾರ. ಅವ್ರು ಮಾಡ್ತಕ್ಕಂಥ ಕೆಲಸ ನಮಗೆ ಗೊತ್ತು, ಅದು ಮುಂದೆ ದೇವ್ರಿಗೂ ಗೊತ್ತು. ಅಂತ ಕೆಲಸ ಮಾಡ್ಕೊಂತ ಬಂದ್ರೆ ಅವ್ರಿಗೆ ದೇವ್ರಿಗೆ ಒಳ್ಳೇದು ಮಾಡಲಿ, ಇನ್ನು ಹೆಚ್ಚಿನ ಒಂದು ದಾನ ಧರ್ಮ ಮಾಡೋಂಥ ಶಕ್ತಿ ಕೊಡಲಿ ಅವ್ರ ಕುಟುಂಬದವ್ರಿಗೆ ಅಂತ ಹೇಳ್ತಾ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಬೆನಕಾಪುರದ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಸಂಗಯ್ಯ ಸ್ವಾಮಿಯವರು ನಮ್ಮ ಜೊತೆಗಿದ್ದಾರೆ. ಅವರು ಸಹ ಭಾಳಷ್ಟು ಹತ್ತಿರದಿಂದ ಸಿದ್ದಾರ್ಥ್ ಸಿಂಗ್ರವರ ಕಾರ್ಯಗಳು ಮತ್ತು ಆನಂದ್ ಸಿಂಗ್ರವರ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿರ್ತಕ್ಕಂಥವ್ರು, ಒಬ್ಬ ಹಿರಿಯ ಜೀವಿ. ಅವ್ರನ್ನೇ ಈ ಸಂದರ್ಭದಲ್ಲಿ ಮಾತನಾಡ್ತಕ್ಕಂಥ ಒಂದು ಪ್ರಯತ್ನ ನಾವು ಮಾಡೋಣ. ಸಂಗಯ್ಯ ಸ್ವಾಮಿಯವರ, ಮೊದಲಿಗೆ ನಿಮ್ಮ ನಮಸ್ಕಾರ.
ನಮಸ್ಕಾರ ರೀ. ಅವ್ರು ಮಾಡಿದ್ದು ಕೆಲಸ ಅಭಿವೃದ್ಧಿ ಎಲ್ಲ ಸಾಕಷ್ಟು ಆಗೈತೆ ರೀ. ಶಾಲೆಗೆ ಮಕ್ಕಳಿಗೆ ಬುಕ್ಕ ಪೆನ್ನು ಎಲ್ಲ ಕೊಡ್ತಿದ್ರು ರೀ. ಮತ್ತು ಎಲ್ಲ ಯಾವ್ದಾರ ಅಲ್ಲಿ ಆಗಾಗ ಅವ್ರು ಗೆದ್ದರು ಕೂಡ ಊರಲ್ಲಿ ಬಂದು ಏನಾಯ್ತು ಏನಿಲ್ಲ ಅಂತ ಕೇಳ್ತಿದ್ರು. ಅದು ಈಗ ಇದುವರೆಗಾದರೂ ಯಾರೂ ಕೇಳೋರೇ ಇಲ್ಲ, ಏನಿಲ್ಲ ಊರಾಗ ನಮ್ಗೆ ಬಗ್ಗೆ. ಅವ್ರು ಮಾಡಿದ್ದು ಸಾಕಷ್ಟು ಐತ್ರಿ. ಮುಂದಿನ ಸಲ ಆದ್ರೆ ಅವ್ರು ನಿಂತ್ರೆ ಗೆದ್ದು ಬರ್ಬೇಕಂಬುದು ನಮ್ಮ ಅಭಿಪ್ರಾಯ ರೀ. ನಮ್ಮದು BJP ಪಕ್ಷನೇ. ಅವ್ರ ಬಗ್ಗೆ ನಾವು ಎಷ್ಟು ಸಲ ಅವ್ರು ನಿಂತ್ರೆ ನಾವು ಅವ್ರ ಸಲನೇ ನಾವು ಓಡಾಡಿ ಮಾಡೀವಿ ರೀ. ಆದರೆ ಇವತ್ತು ಮತ್ತೆ ಕೈ ಜಾರಿ ಇದಾಗಿ ಹೋಯ್ತು ರೀ. ಮತ್ತು ಏನು ಮಾಡೋಕ್ಕಾಕೈತೆ, ಹಂಗಾಗಿ ಇದಾತು ರೀ. ಆದ್ರೆ ಮುಂದಿನ ಸಲ ಅವ್ರು ನಿಂತ್ರೆ ಬರ್ಬೇಕಂಬುದು ನಮ್ಮ ಆಸೆ ನೋಡಿ. ಚಲೋ ಕೆಲಸ ಮಾಡ್ಯಾರ.
ಸಿದ್ದಾರ್ಥ್ ಸಿಂಗ್ ಅನ್ನೋದು ಕೇವಲ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಸಮಾಜ ಸೇವೆಗಳಿಗೆ ಅವರು ಕಳಶ ಬಿಟ್ಟಂತೆ ನಮ್ಮ ಬೆನಕಾಪುರದ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅದಕ್ಕೆ 3 ಕಳಶಗಳನ್ನು ಕೊಡಿಸ್ಲಿಕ್ಕೆ ಗ್ರಾಮಸ್ಥರು ಬೇಡಿಕೆಯನ್ನಿಟ್ಟಾಗ ಯಾವತ್ತೂ ಹಿಂದೆ ಮುಂದೆ ನೋಡಲಾರ್ದಂಗೆ ಅದನ್ನು ಅಭಿವೃದ್ಧಿ ಮಾಡಿಸ್ತಕ್ಕಂಥ ಕೀರ್ತಿ ಅವರಿಗಿದೆ. ಅದ್ರ ಜೊತೆಗೆ ಒಂದು ಸರ್ಕಾರಿ ಶಾಲೆಯಲ್ಲಿ ಕುಡಿಲಿಕ್ಕೆ ನೀರಿಲ್ಲ ಅಂತಂದೇಳಿ ಕೇಳಿದಾಗ ಒಂದು ಬೋರ್ವೆಲ್ ಹಾಕಿಸಿ ಅದಕ್ಕೆ ಮೋಟಾರ್ ಕುಂದಿರಿಸಿ ಅಲ್ಲಿರ್ತಕ್ಕಂಥ ನೂರಾರು ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿರ್ತಕ್ಕಂಥ ಒಂದು ಪುಣ್ಯ ಕಾರ್ಯವನ್ನು ಸಹ ಸಿದ್ದಾರ್ಥ್ ಸಿಂಗ್ರವರು ಮಾಡಿದ್ದಾರೆ. ಅವರು ಎಲೆಕ್ಷನ್ಗೆ ನಿಂತು ಸೋತಾದ್ಮೇಲೆ ನಾವೆಷ್ಟೋ ಜನರನ್ನ ನೋಡಿದ್ದೀವಿ, ಸೋತಾದ್ಮೇಲೆ ಜನರನ್ನ ಕ್ಯಾರೇ ಅಂದೇ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇಂಥ ಪರಿಸ್ಥಿತಿಯಲ್ಲಿ ಸೋತ್ರು ಗೆದ್ರು ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಎಲೆಕ್ಷನ್ ಸಂದರ್ಭದಲ್ಲಿ ಹೇಳಿದರು. ಸೋತ್ ನಂತರ ಕೂಡ ನಮ್ಮ ಗ್ರಾಮಕ್ಕೆ ಬರ್ತಾರೆ, ನಮ್ಮ ಗ್ರಾಮದ ಜನರ ಸಮಸ್ಯೆಗಳನ್ನ ಆಲಿಸ್ತಾರೆ. ಆ ಸಂದರ್ಭದಲ್ಲಿ ಅವರ ಕೈಲಾದಂಥ ಸಹಾಯ ಸಹಕಾರವನ್ನು ನೀಡ್ತಾ ಬರ್ತಿದ್ದಾರೆ. ಇಂಥ ವ್ಯಕ್ತಿಯನ್ನು ಕಳ್ಕೊಂಡಿರ್ತಕ್ಕಂಥ ನಾವು ನತದೃಷ್ಟರು. ಮುಂದಿನ ಸಹ ಈ ತಪ್ಪನ್ನು ನಾವ್ಯಾರೂ ಕೂಡ ಮಾಡಬಾರ್ದು. ಅವರನ್ನು ಮತ್ತೊಮ್ಮೆ MLA ಆಗಿ ನೋಡಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಈ ಒಂದು ಹುಟ್ಟುಹಬ್ಬಕ್ಕೆ ನಮ್ಮ ಪ್ರಾರ್ಥನೆ ಅವರು ಮುಂದಿನ MLA ಆಗಲಿ ಅಂತಕ್ಕಂಥ ಮಾತನ್ನು ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಹೇಳಿದ್ದಾರೆ. ಅವರ ಕನಸು ನನಸಾಗಲಿ, ಬೇಗ ನಮ್ಮ ಸಿದ್ದಾರ್ಥ್ ಸಿಂಗ್ರವರು MLA ಆಗಿ ಹೊಸಪೇಟೆಯನ್ನು ಮತ್ತಷ್ಟು ಅಭಿವೃದ್ಧಿ ಮಾಡಲಿ ಅಂತಕ್ಕಂಥ ಆಶಯವನ್ನು ಹೇಳ್ತೇವೆ.
ಹುಟ್ಟುಹಬ್ಬದ ಶುಭಾಶಯಗಳು ಸಿದ್ದಾರ್ಥ್ ಸಿಂಗ್.